ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಕೆಲವೇ ದಿನಗಳು ಬಾಕಿ ಇದೆ. ಚಿನ್ನದ ಅಂಬಾರಿ ಹೊತ್ತು ಗಾಂಭೀರ್ಯದಿಂದ ಹೆಜ್ಜೆ ಹಾಕೋ ಅಭಿಮನ್ಯು ಆ್ಯಂಡ್ ಟೀಮ್ಗೆ ಭರ್ಜರಿಯಾಗಿ ಟ್ರೈನಿಂಗ್ ನೀಡಲಾಗ್ತಾ ಇದೆ. ಇವತ್ತು ನಡೆದ ಫಿರಂಗಿ ಸಿಡಿಮದ್ದಿನ ತಾಲೀಮಿನಲ್ಲಿ ಗಜಪಡೆ ಜಗ್ಗದೆ ಬೆದರದೆ ನಿಂತಿದ್ವು. ನೆಲವೇ ನಡುಗುವಂತೆ ಫಿರಂಗಿಗಳಿಂದ ಸಿಡಿಮದ್ದು ಸಿಡಿಯುತ್ತಿವೆ. ಏಳು ಫಿರಂಗಿಗಳ ಸದ್ದಿಗೂ ಬೆಚ್ಚದ ಗಜಪಡೆ ಬಂಡೆಯಂತೆ ನಿಂತಿವೆ. ಅಶ್ವರೋಹಿ ದಳದ ಕುದುರೆಗಳು ನಿಂತ ಹೆಜ್ಜೆ ಹಿಂದಿಡ್ತಿಲ್ಲ. ಅದೇನೇ ಬಂದ್ರೂ ಜಗ್ಗೋದಿಲ್ಲ ಅನ್ನೋದನ್ನ ಚಿನ್ನದ ಅಂಬಾರಿ ಹೊರೋ ಅಭಿಮನ್ಯು ಅಂಡ್ ಟೀಮ್ ಶಕ್ತಿ ಪ್ರದರ್ಶಿಸಿವೆ. ಒಂದೊಂದು ದೃಶ್ಯವೂ ರೋಮಾಂಚನಗೊಳಿಸ್ತಿವೆ. ಗಜಪಡೆ ಗಟ್ಟಿತನಕ್ಕೆ ಎಲ್ಲರೂ ಶಭಾಸ್ ಅಂತಿದ್ದಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಹೀಗಾಗಿ ಜಂಬೂ ಸವಾರಿಯಲ್ಲಿ ಭಾಗಿಯಾಗೋ ಆನೆಗಳಿಗೆ ಅರಮನೆಯ ಮುಂಭಾಗ ಕುಶಾಲತೋಪಿನ ತಾಲೀಮು ನಡೆಸಲಾಯಿತು. ಫಿರಂಗಿಗಳಿಂದ ಮೂರು ಸುತ್ತು ಇಪ್ಪತ್ತೊಂದು ಬಾರಿ ಸಿಡಿದ ಕುಶಾಲತೋಪಿನ ತಾಲೀಮು ನಡೆಸಲಾಯಿತು. ಸಿಡಿಮದ್ದಿನ ಸದ್ದಿಗೆ ಬೆದರದೆ ಆನೆ ಕುದುರೆಗಳು ನಿಂತಿದ್ವು.
ಇದು ನಾಲ್ಕನೇ ಹಂತದ ತಾಲೀಮು. ಇವತ್ತು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಎರಡು ಜೊತೆಗೂಡಿ ಇವತ್ತು ಕೆನನ್ ಫೈರಿಂಗ್ ತಾಲೀಮನ್ನು ನಾವು ಆನೆಗಳಿಗೆ ಮತ್ತು ಕುದುರೆಗಳಿಗೆ ಮಾಡಿಸಿದ್ದೀವಿ. ಸೊ ಇವತ್ತು ಯಾವುದೇ ಆನೆಗಳು ಕೂಡ ನೀವು ನೋಡಿರ್ಬೋದು, ಯಾವುದೂ ಹೆದರಲಿಲ್ಲ. ಸೊ ಸ್ವಲ್ಪ ಇದು ಆಗೋದು ಸಾಮಾನ್ಯ, ಬಟ್ ಅಲರ್ಟ್ ಆಗಿ ಆಮೇಲೆ ನೆಕ್ಸ್ಟ್ ಥರ್ಡ್ ರೌಂಡಿಗೆ ಬರೋಷ್ಟರಲ್ಲಿ ಎಲ್ಲವೂ ಕೂಡ ಅದಕ್ಕೆ ಹೊಂದ್ಕೊಂಡಿದ್ದಾವೆ.
ಸಿಡಿಮದ್ದು ತಾಲೀಮಿನ ವೇಳೆ ಕ್ಯಾಪ್ಟನ್ ಅಭಿಮನ್ಯು ಗಟ್ಟಿಯಾಗಿ ನಿಂತಿದ್ದ. ಮೊದಲ ಬಾರಿಗೆ ದಸರಾದಲ್ಲಿ ಪಾಲ್ಗೊಂಡಿದ್ದ ಏಕಲವ್ಯ, ಹಿರಣ್ಯ ಆನೆಗಳು ಸ್ವಲ್ಪ ಮಟ್ಟಿಗೆ ವಿಚಲಿತಗೊಂಡವು. ಅಶ್ವಾರೋಹಿ ದಳದ ಕೆಲವು ಕುದುರೆಗಳು ಬೆಚ್ಚಿದ್ರೆ ಉಳಿದ ಕುದುರೆಗಳು ಧೈರ್ಯದಿಂದ ನಿಂತಿದ್ವು. ಮೊದಲ ಬಾರಿ ನಡೆಸಿದ ಫಿರಂಗಿ ಕುಶಾಲತೋಪಿನ ತಾಲೀಮು ಯಶಸ್ವಿಯಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು, ಅಕ್ಟೋಬರ್ ಒಂದರಂದು ಮತ್ತೊಮ್ಮೆ ರಿಹರ್ಸಲ್ ನಡೆಯಲಿದೆ.
ಇದು ಮೊದಲನೇ ತಾಲೀಮಿದೆ, ಎರಡು ಮತ್ತು ಮೂರನೇದು ಮಾಡ್ತೀವಿ. ಫೈನಲ್ಲು ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಆಗುವಾಗ ಮತ್ತು ನಂತರ ಇದರಲ್ಲಿ ಬನ್ನಿ ಮಂಟಪದಲ್ಲೂ ಕೂಡ ಇಪ್ಪತ್ತೊಂದು ಇಪ್ಪತ್ತೊಂದು ಫಿರಂಗಿಗಳ ಕುಶಾಲ ತೋಪುಗಳನ್ನು ಅವತ್ತು ಸಿಡಿಸಲಾಗುತ್ತೆ.
ಇನ್ನು ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವಂತೆ ರಾಜ್ಯಪಾಲ ಗೆಹ್ಲೋಟ್, ಸಿಎಂ Siddaramaiah, ಡಿಸಿಎಂ ಡಿಕೆಗೆ ಆಹ್ವಾನಿಸಲಾಗಿದೆ. ಅಲ್ಲದೆ ದಸರಾ ಉದ್ಘಾಟಕರಾದ ಸಾಹಿತಿ ಹಂಪ ನಾಗರಾಜಯ್ಯ ಅವರಿಗೂ ಮೈಸೂರು ಡಿಸಿ ಲಕ್ಷ್ಮೀಕಾಂತ ರೆಡ್ಡಿ ಆಹ್ವಾನ ನೀಡಿದ್ದಾರೆ. ದಸರಾ ಹಬ್ಬವನ್ನ ಕಣ್ತುಂಬಿಕೊಳ್ಳಲು ಪ್ರತಿಯೊಬ್ಬರೂ ಕಾತರರಾಗಿದ್ದಾರೆ. ರಾಮ್, TV nine, Mysuru.